ಅಧ್ಯಕ್ಷ, ಸಿ ಅವರು ಮನ್ಸ್ ತೀರ್ಮಾನ ಮಾಡ್ಕೊಬಿಟ್ಟಿದ್ದಾರೆ, ಮುಖ್ಯಮಂತ್ರಿ ಭಾಷಣ ಅವರ ರಿಪ್ಲೈನ ಕೇಳಬಾರ್ದು ಇಷ್ಟೇ. ಒಬ್ಬ ಸದಸ್ಯರಾಗಿ ನಾನು ಇಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದೀನಿ, ಅವ್ರು ಎಷ್ಟು ಬೆಂಡ್ ಆಗ್ಬೇಕು, ಎಷ್ಟು ಬೆಂಡ್ ಆಗ್ಬೇಕೋ ಬೆಂಡ್ ಆಗಿದ್ದಾರೆ, ಎಷ್ಟು ಬೆಂಡ್ ಆಗ್ಬೇಕೋ ಅಷ್ಟು ಬೆಂಡ್ ಆಗಿದ್ದಾರೆ, ಏನ್ ಹೇಳ್ಬೇಕೋ ಹೇಳಿದ್ದಾರೆ.
ಹೇಳಿ ನಾನು
ಅವರು ಈ ಸ್ಥಾನದಲ್ಲಿ ಕೂತ ಅನುಭವ ಇದೆ ಅವ್ರಿಗೂ, ಅವ್ರಿಗೇನು ಅನುಭವ ಇಲ್ಲ ಅಂತಲ್ಲ.
ಹೇಳಿದೆ, ನಾನು ಹೇಳಿದ್ದೀನಿ, ಹೇಳ್ಯಾರ.
ಇವರು ಈ ಡೆಪ್ಟಿ ಸ್ಪೀಕರ್ ಇವರೆಲ್ಲ ಸೇರಿ ಮಾಡಿದವ್ರನ್ನ ಕೂತಿದ್ದಾರೆ, ಎಲ್ಲ ಇದ್ದಾರೆ. ಜೊತೆಗೆ ಅವರೆಲ್ಲ ಬಹಳ ಜೊತೆಲಿದ್ದವ್ರು ಅವರೆಲ್ಲ.
ಹೌದು
ಸುಮ್ಮನೆ ಅಲ್ಟಿಮೇಟ್ಲಿ ಆಯ್ತು, ಸಿಎಂ ಹೌಸ್ಗೆ ಹೋಗ್ಬೇಕು, ಇಲ್ಲಿ ಪಾಸ್ ಮಾಡ್ಕೊಂಡು ಬಿಲ್ನ ಹೌಸ್ಗೆ ಹೋಗ್ಬೇಕು.
ಹೌದು,
ದಯವಿಟ್ಟು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದೀವಿ ಸದಸ್ಯ ಇದು ಸರ್ಕಾರದ ಪರವಾಗಿ, ದಯವಿಟ್ಟು ಹೋಗಿ. ಇನ್ನ ಬೇಕಾದಷ್ಟು ಕ್ಲಾರಿಫಿಕೇಶನ್ಸ್ ಇದೆ ಸರ್ಕಾರದ
ಮಾನ್ಯ
ನಾವು ಹೇಳಿ
ಪರವಾಗಿ, ನೀವು ಹೋಗಿ.
ಸಭಾಪತಿಗಳೇ, ಮಾನ್ಯ ಉಪಮುಖ್ಯಮಂತ್ರಿಗಳು
ನೋಡಿ.
ಕಂಡೀಷನ್ ರೇ, ಕಂಡೀಷನ್ ಅವ್ರಿಗೂ ಅವ್ರಿಗೂ ಬಿಟ್ಟಿದ್ದು, ನಿಮ್ಗೂ ಅವ್ರಿಗಲ್ಲ. It is between the speaker and him, it is not between you. Speaker ruling ನ ಅವ್ರು ಒಪ್ಕೊಂಡಿದ್ದಾರೆ, he has accepted the speaker ruling. ಅದಕ್ಕೆ ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ? ಎಲ್ಲರೂ ನಾವೆಲ್ಲ ಅದಕ್ಕೆ ಅವ್ರು ಏನ್ ಮಾತು ಹೇಳ್ತಾರೆ ಅದಕ್ಕೆ ಸಮ್ಮತಿ ಮಾಡಿದ್ದೀವಿ.
ಅಲ್ಲ ಅಲ್ಲ,
ಸ್ಪೀಕರ್ ಮಾತುಗಳು ಮಾಡಿದೆ ನಿಮ್ಗೆ ಇಲ್ಲ ತಡಿಲೇಬೇಕು ಅಂದ್ರೆ we can't stop it.
ಉಪಮುಖ್ಯಮಂತ್ರಿ ಒಂದು ನಿಮಿಷ,
ಇಡೀ ಸದನ
ನನಗೆ
ಒಂದು ನಿಮಿಷ,
ಅವ್ರಷ್ಟು ಹೇಳಿದ್ಮೇಲೂ ಕೂಡ ಸದನನ ನೀವು ಬ್ಲಾಕ್ ಮಾಡ್ಬೇಕು ಅಂತ ನಿಮ್ಮ ಮಾನಸಿಕವಾಗಿ ನಿಮ್ಗೆ you are ready with ಇದು
ಇಲ್ಲಲ್ಲ, ನೋ, ಇಲ್ಲ ಇಲ್ಲ, ತಾವು ತಪ್ಪು ತಿಳ್ಕೊಬೇಡಿ, ದಯವಿಟ್ಟು ತಾವು ತಪ್ಪು ತಿಳ್ಕೊಬೇಡಿ.
ಒಂದು ನಿಮಿಷ
ಏನ್
ನಮಗೇನು ಇಲ್ಲ ಇದರಲ್ಲಿ.
ಉಪಮುಖ್ಯಮಂತ್ರಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಎಂತೆಂತ ಘಟನೆಗಳು ನಡೆದಿದೆ ಈ ಮನೇಲಿ.